ಹರಿ ಓಂ. ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel life three sixty. ಈ ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ ಸುಖಪ್ರಾಪ್ತಿ, ದುಃಖ ನಿವೃತ್ತಿ. ಈ ನಿಟ್ಟಿನಲ್ಲಿ ಇನ್ನೊಂದು ಮೂರು ಸಂಚಿಕೆಗಳು ನಾವು ಒಂದು ವಿಶೇಷವಾದ ವಿಚಾರಕ್ಕೆ ಗಮನ ಕೊಡುವಂಥದ್ದು ಅಂತ ನಿರ್ಧಾರ ಮಾಡಿದ್ದೀವಿ. ಏನಪ್ಪ ಆ ವಿಚಾರ ಅಂದರೆ, ನಮ್ಮ ಡಿ ವಿ ಗುಂಡಪ್ಪನವರು ಬರೆದಿರೋ ಅಂಥ ಮಂಕುತಿಮ್ಮನ ಕಗ್ಗ. ಡಿ ವಿ ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗವನ್ನು ಬರೆಯೋಕ್ಕೆ ಮುಂಚೆ ಸಾಕಷ್ಟು ವಿಚಾರಗಳನ್ನ ಅವರು ತಿಳ್ಕೊಂಡಿದ್ರು. ನಮ್ಮ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದರು. ವೇದ, ಉಪನಿಷತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆ ಎಲ್ಲವನ್ನ ಚೆನ್ನಾಗಿ ತಿಳ್ಕೊಂಡಿದ್ದವರವರು. ಅದರೆಲ್ಲದರ ಸಾರವನ್ನು ಅಚ್ಚ ಕನ್ನಡದಲ್ಲಿ ನಮಗೆ ಕಗ್ಗದ ರೂಪದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಈ ಮಂಕುತಿಮ್ಮನ ಕಗ್ಗವನ್ನ ಕನ್ನಡದ ಭಗವದ್ಗೀತೆ ಅಂತಾನೂ ಜ್ಞಾನಿಗಳು ಕರೆಯುವಂಥದ್ದು. ನಾವು ಭಗವದ್ಗೀತೆನ ಕಲ್ತ್ಕೋಬೇಕಾದ್ರೆ, ತಿಳ್ಕೋಬೇಕಾದ್ರೆ ಅದು ಸಂಸ್ಕೃತ ಭಾಷೆಯಲ್ಲಿದೆ. ಈ ನಾವು ಕನ್ನಡದ ಕಗ್ಗವನ್ನ ತಿಳ್ಕೋತಾ ಭಗವದ್ಗೀತೆಯ ಸಾಕಷ್ಟು ವಿಚಾರಗಳು ಈ ಕಗ್ಗದ ರೂಪದಲ್ಲಿ ನಮಗೆ ಸಿಗತ್ತೆ. ಹಾಗಾಗಿ ಈ ಕಗ್ಗವನ್ನ ನಾನು ಆದಷ್ಟು ಸರಳ ಭಾಷೆಯಲ್ಲಿ ವಿವರಣೆಯನ್ನ ಕೊಟ್ಟಿದ್ದೀನಿ. ಆದಷ್ಟು ಅದನ್ನ ಚೆನ್ನಾಗಿ ಕೇಳಿ ತಿಳ್ಕೊಂಡು ಅಳವಡಿಸಿಕೊಳ್ಳುವ ಮೂಲಕ ನಿಮ್ಮ ಜೀವನದಲ್ಲಿ ದುಃಖ ನಿವೃತ್ತಿ, ಸುಖ ಪ್ರಾಪ್ತಿಯಾಗಲಿ ಅಂತ ಆಶಿಸ್ತೀನಿ. ಆದಷ್ಟು ಈ ಒಂದು ಉತ್ತಮವಾದ ವಿಚಾರವನ್ನು, ಈ ಒಂದು ಯೂಟ್ಯೂಬ್ ಲಿಂಕ್ನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ನಮಸ್ತೆ. ಹರಿ ಓಂ. ಮಂಕುತಿಮ್ಮನ ಕಗ್ಗ, ಕಗ್ಗದ ಸಂಖ್ಯೆ ನಲವತ್ತೊಂಬತ್ತು. ಈ ಕಗ್ಗದಲ್ಲಿ ಪ್ರಶ್ನೆ ಮಾಡುವಂಥದ್ದು, ಯಾರನ್ನ ಪ್ರಶ್ನೆ ಮಾಡುವಂಥದ್ದು? ಈ ಸಮಾಜದಲ್ಲಿ ಬಹಳಷ್ಟು ಜನ ಪಂಡಿತರಿರ್ತಾರೆ, ಸಾಕಷ್ಟು ಅಧ್ಯಯನ ಮಾಡಿರ್ತಾರೆ, ಶಾಸ್ತ್ರಗಳನ್ನು ಓದಿ ತಿಳ್ಕೊಂಡಂಥ ಶಾಸ್ತ್ರಿಗಳಿರ್ತಾರೆ. ಸತ್ಯ ಯಾವುದು, ಮಿಥ್ಯೆ ಯಾವುದು ಅನ್ನೋದನ್ನು ಶಾಸ್ತ್ರದ ಮೂಲಕ ಕಲ್ತಿರ್ತಾರೆ.
ಅವರು ಜನಗಳಲ್ಲಿರುವ ಒಂದು ಅಜ್ಞಾನವನ್ನು ಹೋಗಿಸುವ ನಿಟ್ಟಿನಲ್ಲಿ ಉಪದೇಶವನ್ನು, ಉಪನ್ಯಾಸವನ್ನು ನೀಡ್ತಾ ಇರ್ತಾರೆ ಅಂತ ಅವ್ರಿಗೆ ಇಲ್ಲಿ ಪ್ರಶ್ನೆ ಮಾಡುವಂಥದ್ದು. ನೀವೇನೋ ಪಂಡಿತರಾಗಿದ್ದೀರಾ, ಶಾಸ್ತ್ರಿಗಳಾಗಿದ್ದೀರಾ, ನೀವು ತಿಳ್ಕೊಂಡಿರೋದೇ ಸತ್ಯ ಅಂತ ನಿಮಗೆ ಅನ್ನಿಸ್ತಾ ಇದೆಯಾ? ಜನಗಳನ್ನ ನೀವು ಅರ್ಥ ಮಾಡಿಕೊಂಡು ಅವರ ಮಟ್ಟಕ್ಕೆ ನೀವಿಳಿದು ಅವರ ಹೃದಯವನ್ನು ಹೊಕ್ಕಿ ಅವರಲ್ಲಿರೋ ಕತ್ತಲನ್ನು ಹೋಗಲಾಡ್ಸೋಕ್ಕೆ ನಿಮ್ಮ ಕೈಲಿ ಸಾಧ್ಯವಾಗ್ತಾ ಇದೆಯಾ? ಅಥವಾ ಕೇವಲ ನಿಮಗೇನು ಜ್ಞಾನ ಇದೆ, ನೀವೇನು ತಿಳ್ಕೊಂಡಿದ್ದೀರಾ ಅದೇ ಸರಿ ಅನ್ನೋ ಭಾವನೆಯಲ್ಲಿ ನೀವು ಉಪನ್ಯಾಸ ಕೊಡ್ತಾ ಇದ್ದೀರಾ ಅಂತ ಆತ್ಮಾವಲೋಕನ ಮಾಡ್ಕೊಳ್ಳಿ ಅನ್ನುವ ಬಗ್ಗೆ ಈ ಕಗ್ಗ. ಪಂಡಿತರೇ, ಶಾಸ್ತ್ರಿಗಳೇ, ಮಿಥ್ಯೆಯಿಂ ತಥ್ಯಕ್ಕೆ ಖಂಡಿತದಿ ಸೇತುವೆಯ ಕಟ್ಟುವೊಡೆ ನೀವು ಕಂಡಿಹಿರ ನರ ಹೃದಯದಾಳ ಸುಳಿ ಬಿರುಬುಗಳ ದಂಡವದನುಳಿದ ನುಡಿ ಮಂಕುತಿಮ್ಮ. ನಾ ಹೇಳ್ದಂಗೆ ಪ್ರಶ್ನೆ ಮಾಡ್ತಾ ಇರುವಂಥದ್ದು, ಪಾಂಡಿತ್ಯವನ್ನು ಪ್ರತಿಪಾದಿಸುವ ಪಂಡಿತರೇ ಹಾಗೂ ಶಾಸ್ತ್ರವನ್ನು ಪ್ರತಿಪಾದಿಸುವ ಶಾಸ್ತ್ರಿಗಳೇ, ನಿಮ್ಮ ಪಾಂಡಿತ್ಯದಿಂದ ಅಥವಾ ನಿಮ್ಮ ಶಾಸ್ತ್ರ ಪ್ರತಿಪಾದನೆಯಿಂದ ಸುಳ್ಳನ್ನೇ ನಿಜ ಅಂತ ನಿರೂಪಿಸಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ? ಮನುಷ್ಯನಿಗೆ ಒಂದು ಅಹಂ ಇರುತ್ತೆ, ನಾನೇನು ತಿಳ್ಕೊಂಡಿದ್ದೀನೋ ಅದೇ ಸರಿ ಅಂತ. ಕೆಲವು ಸರಿ ಸುಳ್ಳು ಹಾಗೂ ಸರಿಗಳ ನಡುವೆ ನಿಜವಾದ ಒಂದು ಸತ್ಯ ಇರುತ್ತೆ, ಅದನ್ನು ಸಾಪೇಕ್ಷ ಸತ್ಯ ಅಂತಾರೆ. ಯಾವಾಗಲೂ ಬೋಧನೆ ಮಾಡೋರು, ಉಪನ್ಯಾಸ ಮಾಡುವವರು ಆ ಸಾಪೇಕ್ಷ ಸತ್ಯ, ಸರಿಯಾದ ಸತ್ಯವನ್ನು ತಿಳ್ಕೊಂಡಿರಬೇಕು. ಆ ಒಂದು ಸೇತುವೆ ಸುಳ್ಳು ಹಾಗೂ ಸರಿಯ ನಡುವೆ ಅದನ್ನು ತಿಳ್ಕೊಂಡಿರಬೇಕು. Think like a wise man but communicate in the language of a common man ಅಂತ ಇದೆ. ನಾವು ಆಲೋಚನೆ ಮಾಡಬೇಕಾದ್ರೆ ಪ್ರಬುದ್ಧವಾಗಿ ಆಲೋಚನೆ ಮಾಡಬೇಕು, ಜ್ಞಾನಿಗಳಾಗಿ ಆಲೋಚನೆ ಮಾಡಬೇಕು. ಅದೇ ಜ್ಞಾನವನ್ನು ಬೇರೆಯವ್ರಿಗೆ ತಿಳಿಸ್ಬೇಕಾದ್ರೆ ಸಾಮಾನ್ಯರಿಗೆ ಅರ್ಥವಾಗೋ ರೀತಿ ಸಾಮಾನ್ಯವಾದ ಭಾಷೆಯಲ್ಲಿ ಹೇಳಬೇಕು. ನಮ್ಮ ಒಂದು ಬೋಧನೆ, ನಮ್ಮ ಒಂದು ಉಪನ್ಯಾಸ ಮನುಷ್ಯರ ಭಾವನೆಗಳನ್ನು ಅರಳಿಸಬೇಕೇ ಹೊರತು ಕೆರಳಿಸಬಾರದು. ಅದರಲ್ಲಿ ಕೇವಲ ಪಾಂಡಿತ್ಯ ತುಂಬಿದರೆ ಸಾಲದು, ನಮ್ಮ ಅನುಭವದ ಸಿದ್ಧಾಂತ ಇರಬೇಕು. ನಾವೇನು ಓದಿ ತಿಳ್ಕೊಂಡಿರ್ತೀವೋ ಶಾಸ್ತ್ರ, ಆ ಒಂದು ಪುಸ್ತಕದಲ್ಲಿದ್ದಂಥ ಶಾಸ್ತ್ರವನ್ನು ಹಾಗೆ ಹೇಳಿದ್ರೆ ಉಪಯೋಗವಾಗಲ್ಲ, ಅದು ಪುಸ್ತಕದ ಬದನೆಕಾಯಿ ಆಗತ್ತೆ. ನಾವು ಆ ಶಾಸ್ತ್ರವನ್ನು ಸರಿಯಾಗಿ ಅಧ್ಯಯನ ಮಾಡಿ ಅದನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡು ಅದರಿಂದ ನಮಗೇನು ಅನುಭವ ಬರುತ್ತೆ, ಆ ಅನುಭವವನ್ನು ಹಂಚಿದಾಗ ನಾವು ಸರಿಯಾದ ಪಾಂಡಿತ್ಯವನ್ನು, ಸರಿಯಾದ ಶಾಸ್ತ್ರವನ್ನು ನಾವು ತಿಳಿಯಪಡಿಸ್ತಾ ಇದ್ದೀವಿ ಅಂತ ಅರ್ಥ. ಅದಕ್ಕೆ ಮತ್ತೊಂದು ಕಗ್ಗ ಇದೆ, ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರುವು ತರುತಳದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಅಂತರ್ವೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ ಅಂತ. ಅಂದರೆ ಈ ಕಗ್ಗವನ್ನು ನಿಮಗೆ ಅರ್ಥೈಸ್ಲಿಕ್ಕಾಗಿ ನಾನು ಈ ಒಂದು ಪುಸ್ತಕದಿ ದೊರೆತರಿವು ಅನ್ನುವ ಕಗ್ಗದ ಸಹಾಯವನ್ನು ಪಡ್ಕೋತಾ ಇದ್ದೀನಿ. ಪುಸ್ತಕದಿ ದೊರೆತರಿವು ಕೇವಲ ಮಸ್ತಕದಿ ತಳೆದ ಮಣಿ, ಅದು ಉಪಯೋಗ ಆಗಲ್ಲ, ಬರೀ ಹೊರಗಿನ ಆಡಂಬರ. ನನಗೆ ಅದು ಗೊತ್ತು, ಇದು ಗೊತ್ತು, ಅದು ಓದಿದ್ದೀನಿ, ಇದು ಓದಿದ್ದೀನಿ, ಈ ಡಿಗ್ರಿ ಪಡ್ಕೊಂಡಿದ್ದೀನಿ, ಮಹಾಭಾರತ ಗೊತ್ತು, ವೇದ ಉಪನ್ಯಾಸ ಗೊತ್ತು ಅಂತ. ಆದರೆ ನಿಜವಾದ ಜ್ಞಾನ ಎಲ್ಲಿಂದ ಬರುತ್ತೆ ಅಂದರೆ ಅಂತರ್ವೀಕ್ಷಣೆಯಿಂದ, ನಮ್ಮ ಅಂತರಾಳದಿಂದ ಬರಬೇಕು. ಜ್ಞಾನ ಅನ್ನೋದು ನಮ್ಮ ಅಂತರಂಗಕ್ಕೆ ಹೋಗಬೇಕು. ಅಂತರಂಗದಲ್ಲಿದ್ದಂಥ ಜ್ಞಾನವನ್ನು ನಾವು ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡಾಗ ನಮಗಾಗೋ ಅನುಭವ ಇದೆಯಲ್ಲ, ಅದು ನಿಜವಾದ ಜ್ಞಾನ. ಆ ಜ್ಞಾನವನ್ನು ನಾವು ಜನಕ್ಕೆ ಹಂಚಬೇಕು. ಹಾಗಾಗಿ ಪಂಡಿತರನ್ನು, ಶಾಸ್ತ್ರಿಗಳನ್ನು ಇಲ್ಲಿ ಪ್ರಶ್ನೆ ಮಾಡ್ತಾ ಇರೋವಂಥದ್ದು. ನೀವೇ ನಾನು ಹೇಳ್ತಾ ಇದ್ದೀನಿ ಅದೇ ಕರೆಕ್ಟು ಅಂತ ಅನ್ಕೋತಾ ಇದ್ದೀರಲ್ಲ, ಅದು ನಿಜವಾಗ್ಲೂ ಸರಿ ಇದೆಯಾ ಅನ್ನೋದನ್ನು ಒಂದು ಸರಿ ಪರಾಮರ್ಶೆ ಮಾಡಿ ಎನ್ನುವ ಎಚ್ಚರಿಕೆಯನ್ನು ಕೊಡ್ತಾ ಇರೋದು. ಬಸವಣ್ಣವರ ವಚನ ಒಂದು ಇಲ್ಲಿ ತುಂಬ ಪ್ರಸ್ತುತವಾಗಿದೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ಅದು ಹೇಳ್ದೆ, ನುಡಿದರೆ ಲಿಂಗ ಮೆಚ್ಚೆ ಅಹುದಹುದೆನಬೇಕು, ನುಡಿಯೊಳಗಾಡಿ ನಡೆಯದಿದ್ದರೆ ಮೆಚ್ಚನ ಕೂಡಲ ಸಂಗಮ ದೇವ ಅಂತ. ಅಂದರೆ ಯಾರೇ ಉಪನ್ಯಾಸ ಕೊಡೋರು, ಪಂಡಿತರು, ಶಾಸ್ತ್ರಿಗಳು ನುಡಿದರೆ ಮುತ್ತಿನ ಹಾರದಂತಿರಬೇಕು. ಅಂದರೆ ಅವರು ಉಪಯೋಗಿಸುವ ಪದಗಳೇನಪ್ಪ ಅಂದರೆ ಒಂದೊಂದು ಪದವು ಮುತ್ತಾಗಿರಬೇಕು, ಆ ಪದಗಳಲ್ಲಿ ಯಾವುದೇ ದೋಷ ಇರಬಾರ್ದು. ಹೇಗೆ ಹಲವಾರು ಮುತ್ತು ಸೇರಿದರೆ ಒಂದು ಮುತ್ತಿನ ಹಾರವಾಗತ್ತೋ, ಹಲವಾರು ಹೂಗಳು ಸೇರಿದರೆ ಒಂದು ಹೂವಿನ ಹಾರವಾಗತ್ತೋ, ಆ ಒಂದು ಹೂವಿನ ಹಾರದಲ್ಲಿ ಎಲ್ಲ ಹೂವು ಚೆನ್ನಾಗಿರುತ್ತೆ. ಒಂದು ಬಾಡೋಗಿದ್ರೆ, ಕೆಟ್ಟೋಗಿದ್ರೆ ಇಡೀ ಹಾರವೇ ಚೆನ್ನಾಗಿ ಕಾಣಿಸಲ್ಲ. ಆ ರೀತಿ ಉಪಯೋಗಿಸುವ ಪದಗಳು, ಹೇಳುವ ವಿಚಾರಗಳು ಆ ರೀತಿ ಬಹಳ ಸತ್ಯಕ್ಕೆ ಹತ್ತಿರವಾಗಿರಬೇಕು ಅಂತ. ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು. ಮಾಣಿಕ್ಯ ಅಂದರೆ ಅತ್ಯಂತ ಬೆಲೆ ಬಾಳುವಂಥದ್ದು. ಹೇಳಬೇಕಲ್ಲ ಅಂತ ಏನೋ ಹೇಳೋಕ್ಕೆ ಹೋಗಬಾರ್ದು, ಅವಕಾಶ ಸಿಕ್ಕಿದ್ಯಲ್ಲ ಅಂತ ಏನೋ ಮಾತಾಡಬಾರ್ದು. ಮಾತಿನಲ್ಲಿ ಸತ್ವ ಇರಬೇಕು, ವಿಚಾರದಲ್ಲಿ ಸತ್ವ ಇರಬೇಕು.
ನುಡಿದರೆ ಸ್ಫಟಿಕದ ಶಲಾಕೆ ಅಂತಿರಬೇಕು, ಪಾರದರ್ಶಕತೆ ಇರಬೇಕು ಮಾತಾಡ್ತಾ ಇದ್ರೆ. ಇವರು ಪಾರದರ್ಶಕವಾಗಿ ನುಡಿತಾ ಇದ್ದಾರೆ, ಇವ್ರೇನು ನುಡಿತಾ ಇದ್ದಾರೋ ಆ ರೀತಿ ಇವರು ಇದ್ದಾರೆ, ಇವ್ರು ನುಡಿತಾ ಇರೋದು ಸತ್ಯ ಅಂತ ಕೂಳ್ ಕೂತ್ಕೊಂಡು ಕೇಳೋ ಸಾಮಾನ್ಯರಿಗೆ ಅನ್ನಿಸ್ಬೇಕು. ನನಗೂ ಅರ್ಥವಾಗ್ತಾ ಇದೆ ಇವ್ರು ಹೇಳ್ತಾ ಇರೋದು ಅಂತ ಅವ್ರಿಗೆ ಅನ್ನಿಸ್ಬೇಕು. ಕಡೆಯಲ್ಲಿ ನುಡಿಯೊಳಗಾಡಿ ನಡೆಯದಿದ್ದರೆ ಮೆಚ್ಚನ ಕೂಡಲ ಸಂಗಮ ದೇವ. ಅಂದರೆ ನಾವು ಮಾತಾಡಿ ಅದರಲ್ಲಿ ಸತ್ಯ ಇಲ್ಲ ಅಂದರೆ ಆ ಭಗವಂತ ನಮ್ಮನ್ನು ಮೆಚ್ಚಲ್ಲ. ಜನಗಳನ್ನ ಮೆಚ್ಚಿಸ್ಬಿಡ್ಬೋದು, ಭಗವಂತನ ನಾವು ಮೆಚ್ಚಕ್ಕಾಗಲ್ಲ. ಹಾಗಾಗಿ ನಾವು ಆಡೋ ಮಾತು ನಮ್ಮ ಪಾಂಡಿತ್ಯನೋ ನಮ್ಮ ಶಾಸ್ತ್ರನೋ ಒಂದು ಜನನ್ನು ಮೆಚ್ಚಿಸ್ಬೇಕು, ಇನ್ನೊಂದು ಜನಾರ್ದನನನ್ನು ಮೆಚ್ಚಿಸ್ಬೇಕು. ಆ ರೀತಿ ಮೆಚ್ಚಿಸ್ಬೇಕಾದ್ರೆ ನಾವು ಸಾಕಷ್ಟು ಇದ್ರ ಬಗ್ಗೆ ಅಧ್ಯಯನ ಮಾಡಬೇಕು, ಅದನ್ನು ಅಳವಡಿಸ್ಕೋಬೇಕು, ಆ ಅನುಭವವನ್ನು ಹಂಚಬೇಕು. ಅದನ್ನು ಈ ಒಂದು ಕಗ್ಗ ನಮಗೆ ತಿಳಿಸ್ತಾ ಇರೋವಂಥದ್ದು. ಮತ್ತೊಮ್ಮೆ ಕಗ್ಗ ಕೇಳೋಣ. ಪಂಡಿತರೇ, ಶಾಸ್ತ್ರಿಗಳೇ, ಮಿಥ್ಯೆಯಿಂ ತಥ್ಯಕ್ಕೆ ಖಂಡಿತದಿ ಸೇತುವೆಯ ಕಟ್ಟುವೊಡೆ ನೀವು ಕಂಡಿಹಿರ ನರ ಹೃದಯದಾಳಸುಳಿ ಬಿರುಬುಗಳ ದಂಡವದ ನುಳಿದ ನುಡಿ ಮಂಕುತಿಮ್ಮ. ಹರಿ ಓಂ. ನಮಸ್ತೆ.